ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ ಓ ಓ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ.
ಸಮಿಧೆಯಂತೆ ಉರಿಯುವ.
ಇಡೀ ದೇಶಡೆ ಒಂಜಿ ಸಾಮಾಜಿಕ ಸಂಘಟನೆ ಅದು ಸಾಮಾಜಿಕ ಬದ್ಧತೆ ಕೆಲಸ ಮಲ್ಪುನಗ ಭಾರಿ ಪೊರ್ಲುಡು ಒಂಜಿ ವ್ಯವಸ್ಥಿತವಾದ ಸಾಮಾಜಿಕ ಕೆಲಸನ ಮಲ್ಪುನಂಚಿನ ಒಂಜೇ ಒಂಜಿ ಸಂಘಟನೆ ಅವು badukukattonabanni ಸಂಘಟನೆ ಅಂತ ಬಂದ ಭಾರಿ ಸಂತೋಷ ಪಡ್ಪೆ.
ಮರಗಳು ಹಣ್ಣನ್ನು ಕೊಡುವುದು, ನದಿಗಳು ಎಲ್ಲಾ ಕಡೆ ಹರಿಯುವುದು, ಹಸುಗಳು ಹಾಲು ಕೊಡುವುದು ಪರೋಪಕಾರಕ್ಕಾಗಿ. ಅಂತೆ ಈ ಶರೀರ ಇರುವುದು ಕೂಡ ಪರೋಪಕಾರಕ್ಕಾಗಿ ಎಂಬ ಯಥಾರ್ಥವನ್ನು ಆತ ಅರಿತಿರುತ್ತಾನೆ. ಇದಕ್ಕೆ ಸಾಕ್ಷಾತ್ ನಿದರ್ಶನವೆಂದರೆ ಗೌರವಾನ್ವಿತ ಮೋಹನ್ ಸರ್ ಅವರು.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆವ,
ಬಂಧು ಭಾವ ಬೆಳೆಸುವ,
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ ಕೆಚ್ಚಿನಿಂದ.